ಕ್ರಮ ವಹಿಸ್ತಾ ಇದ್ದೀವಿ. ಮೂರನೇದಾಗಿ ಮೂಲಭೂತ ಸೌಕರ್ಯ ನೀಡುವ ಬಗ್ಗೆ ಕೇಸ್ ಟು ಕೇಸ್ ನಮ್ಮ ಹತ್ರ ಯಾರು ಜನರು ಈಗ ನಿವಾಸಿಗಳು ಇಂಥ ಕಡೆ ಸಮಸ್ಯೆ ಇದೆ, ಅಲ್ಲಿ ಟಾಯ್ಲೆಟ್ ಇಲ್ಲ, ಕುಡಿಯೋ ನೀರಿಲ್ಲ, ಮತ್ತೆ ಇದಿಲ್ಲ ಅಂದಾಗ ಕೂಡಲೇ ನಾವು ಮಾನ್ಯ ಅಧ್ಯಕ್ಷರು ನಿರ್ದೇಶನ ನೀಡಿರೋ ಹಾಗೆ, ಮಾನ್ಯ ಸಚಿವರ ನಿರ್ದೇಶನ ನೀಡಿರುವ ಹಾಗೆ ನಾವು ಅಂಥ ಕೇಸಸ್ನ ಪ್ರಿಯಾರಿಟಿಯಲ್ಲಿ ನಾವು ಅಪ್ರೂವಲ್ಸ್ ಕೊಟ್ಟು ಇಂಜಿನಿಯರ್ಸ್ ಇಂದ ನೀವು ಯಾವುದೇ ಮನವಿ ಪತ್ರ ಕೊಟ್ಟಾಗ ನಾವು ಎಸ್ಟಿಮೇಟ್ ಮಾಡಿಸಿ ಅಂಥದನ್ನ ಪ್ರಿಯಾರಿಟಿಯಲ್ಲಿ ನಾವು ತಗೊಂಡು ಅವರಿಗೆ.
ಇವತ್ತೊಂದು ದಿವಸ ಕೂಲಿಗೆ ಹೋಗಿಲ್ಲ ಅಂದ್ರೆ ಅವ್ರಿಗೆ ಊಟ ಇಲ್ಲ. ಇವತ್ತು ಹೌಸ್ ಕೀಪಿಂಗ್ ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ಅವ್ರಿಗೆ ಇನ್ನೊಬ್ರು ಕೆಲಸದವರು ಎಲ್ಲ ಮಹಾರಾಷ್ಟ್ರ, ಉತ್ತರ ಕರ್ನಾಟಕದಿಂದ, ಬೇರೆ ಬೇರೆ ದೇಶದಿಂದ ಎಲ್ಲ, ರಾಜ್ಯದಿಂದೆಲ್ಲ ಬಂದ್ಬಿಟ್ಟಿದ್ದಾರೆ. ಅವ್ರು ಆ ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ಬೇರೆಯವ್ರು ಬಂದು ಆ ಕೆಲ್ಸಕ್ಕೆ ಸೇರ್ಕೊಂಡಿರ್ತಾರೆ. ಆ ರೀತಿ ಪರಿಸ್ಥಿತಿ ಆದ ಜನಗಳು ಎಷ್ಟೋ ಜನ ಬಂದಿದ್ದಾರೆ. ಆದ್ರಿಂದ ಇದು ಜಮೀರ್ ಅಹಮದ್ ಅವರು ಸಚಿವರು, ವಸತಿ ಸಚಿವರು ಬಂದು ನಮಗೆ ಭರವಸೆ ಕೊಟ್ಟು ಅವ್ರ ರೈಟಿಂಗ್ ಅಲ್ಲಿ ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ನಮ್ಮ ಉತ್ತರಳ್ಳಿ ಸ್ಲಮ್ ಆಗಿರ್ಬೋದು, ಭುವನೇಶ್ವರಿ ನಗರ್ ಸ್ಲಮ್ ಆಗಿರ್ಬೋದು, ಬಿಟ್ಟು ನೀರು ಮನೆಗೆ ಬರ್ತಾ ಇದೆ. ಅವ್ರಿಗೆ ಯಾರಿಗೆ ನೀವು ಕಾಂಟ್ರಾಕ್ಟ್ ಕೊಟ್ಟಿದ್ದೀರೋ ಅವ್ರನ್ನ ಬ್ಲಾಕ್ ಲಿಸ್ಟ್ ಸೇರಿಸ್ಬೇಕು. ಏನು ಬಡವ್ರ ಸ್ಲಮ್ ಅಂದ್ರೆ ಅವ್ರನ್ನ ಕೀಳ ಕಟ್ಟಿ ಅವ್ರನ್ನ ಕೊಲ್ಚೆನಲ್ಲಿ ಬಿಟ್ಬಿಡೋದು, ಯಾ ಶ್ರೀಮಂತರದಂದ್ರೆ ಅಪಾರ್ಟ್ಮೆಂಟ್ ಅಂತ ಕಟ್ಟಿ ಅವ್ರಿಗೆ ಪಾರ್ಕಿಂಗ್ ಜಾಗ ಕೊಡೋದು, ಅವ್ರಿಗೆಲ್ಲ ಸೌಲಭ್ಯ ಕೊಡೋದು. ನಮ್ಮನ್ನ ಬಡವ್ರನ್ನ ಯಾಕೆ ಇನ್ನ ಹಿಂಗೆ ಇಪ್ಪೆ ಮಾಡ್ತಾ ಇದ್ದೀರಾ, ಹಿಂಡಿ ಇಪ್ಪೆ ಮಾಡ್ತಾ ಇದ್ದೀರಲ್ಲ ಯಾಕೆ?
ಈಗ ನಿಮ್ಮ ಸಮಸ್ಯೆ ಯಾವ್ದಿದೆ ಅದನ್ನ ನಾನು ಡಾಕ್ಟರ್ BR Ambedkar ಅವರಿಗೆ ವಂದಿಸುತ್ತಾ, ಈ ದಿನ ಭೀಮ ಸಂಘಟನೆಗಳ ಮಹಾ ಒಕ್ಕೂಟ ಎಲ್ಲ ಮುಖಂಡರಿಗೆ ಮೊದಲಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತೇನೆ. ಎಲ್ಲ ಹೆಸರುಗಳನ್ನ ತೆಗೆದುಕೊಂಡ್ರೆ ಸಮಯಾವಕಾಶ ಆಗ್ತಾ ಇರೋದ್ರಿಂದ ನಾನು ಎಲ್ಲರಿಗೂ ನನ್ನ ಮೊದಲಿಗೆ ನನ್ನ ನಮಸ್ಕಾರಗಳು. ಈ ದಿನ ಮುಖ್ಯವಾಗಿ ಕೊಳಗೇರಿ ಪ್ರದೇಶದಲ್ಲಿ ವಾಸತಕ್ಕಂಥ ನಿವಾಸಿಗಳಿಗೆ ಒಂದು ಹಕ್ಕುಪತ್ರ ನೀಡೋದು, ಎರಡನೇದಾಗಿ ವಸತಿ ಕಲ್ಪಿಸೋದು, ಮೂರನೇದಾಗಿ ಮೂಲಭೂತ ಸೌಕರ್ಯಗಳನ್ನ ನೀಡೋದ್ರ ಬಗ್ಗೆ ತಾವು ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀರಿ.
ಘನ ಸರ್ಕಾರವು ಎಲ್ಲ ಸ್ಲಂ ನಿವಾಸಿಗಳಿಗೆ ಹಕ್ಕುಪತ್ರವನ್ನು ನೀಡಲು ಆದೇಶ ಮಾಡಿದ್ದು, ಅದರಲ್ಲಿ ಈ ವರ್ಷದ ಅಕ್ಟೋಬರ್ ಒಳಗಡೆ ಹಕ್ಕುಪತ್ರ ನೀಡಲು ನಿರ್ದೇಶನವಿತ್ತು. ಅದರ ಪ್ರಕಾರ ನಮ್ಮ ಸ್ಲಂ ಬೋರ್ಡ್ನಲ್ಲಿ ಎಲ್ಲ ಜಿಲ್ಲೆಯಲ್ಲಿ ಇರುವಂತಹ ಅಧಿಕಾರಿಗಳಿಗೆ ನಿರ್ದೇಶನವನ್ನು ನೀಡಿ ಎಲ್ಲ ಕಡೆ ಸರ್ವೆ ಮಾಡಿಸಿ ಹಕ್ಕುಪತ್ರ ನೀಡುವಂತ ಕ್ರಮ ಆಗಿದೆ. ಆದರೆ ಅದು ಪೂರ್ಣ ಆಗಿಲ್ಲ. ಸೊ ಇದನ್ನ ನಾನು ಹೊಸದಾಗಿ ಬಂದ ಮೇಲೆ ಮಾನ್ಯ ಅಧ್ಯಕ್ಷರು, ಚೇರ್ಮನ್ ಅವರು ಸಹ ಈ ವಿಷಯವನ್ನು ಮನಗೊಂಡು ನಾವು ಮಂಡಳಿಯಲ್ಲಿ ಈ ಬಗ್ಗೆ ನಿರ್ಣಯ ಮಾಡಿ ಇದಕ್ಕಾಗಿ ಬಡ್ಜೆಟ್ಟು ಮತ್ತೆ ಮಾನವ ಸಂಪನ್ಮೂಲವನ್ನ ನಾವು ನೀಡೋದಕ್ಕೆ ಮಂಡಳಿಯಲ್ಲಿ ನಿರ್ಣಯ ಆಗಿ ಈಗಾಗಲೇ ಆದೇಶವನ್ನು ನೀಡಿದ್ದೀವಿ. ಇದು ಕಳೆದ ಒಂದು ವಾರದ ಹಿಂದೆ, ಇಲ್ಲಿ ತನಕ ಹಿಂದೆ ಕೊಟ್ಟಿದ್ದ ಆದೇಶವನ್ನ ಮುಗಿದಿತ್ತು. ಅದರಲ್ಲಿ ಈ ಹಕ್ಕುಪತ್ರ ನೀಡೋದು ಪೂರ್ಣಗೊಂಡದೇ ಇರೋದ್ರಿಂದ ಇದನ್ನ ಮುಂದುವರಿಸಿ 6 ತಿಂಗಳಲ್ಲಿ ಈ ಸರ್ವೆ ಮಾಡಿ ಎಲ್ಲಿ ಸರ್ಕಾರಿ ಜಮೀನಿದೆ ಮತ್ತು ಸ್ಥಳೀಯ ಸಂಸ್ಥೆಗಳ ಜಮೀನಿದೆ, ಎಲ್ಲಿ ಅದು ನಮಗೆ ಡಿಕ್ಲೇರ್ ಆದ ತಕ್ಷಣ ಅದರ ಹಕ್ಕು ಸೌಮ್ಯತೆಯನ್ನ ಸರ್ಕಾರಕ್ಕೆ ಬರುತ್ತೆ ಅಂತ ಜಮೀನುಗಳಲ್ಲಿ ನಾವು ಹಕ್ಕುಪತ್ರವನ್ನು ನೀಡಕ್ಕೆ ಈಗ ನಿರ್ದೇಶನ ನೀಡಿದ್ದೀವಿ. ಪ್ರತಿ ಜಿಲ್ಲೆಗೂ 3-3 ಟೀಮ್ ನೀಡಿದ್ದೀವಿ. ಅದರಲ್ಲಿ ಪ್ರತಿಯೊಂದು ಟೀಮ್ನಲ್ಲಿ ನಮ್ಮ ಅಧಿಕಾರಿಗಳ ಜೊತೆ ಇಬ್ಬರು ಔಟ್ಸೋರ್ಸ್ ಅಲ್ಲಿ ಜನವನ್ನ ಇಬ್ಬರನ್ನ ಪಡ್ಕೊಂಡು ಆ ಪ್ರತಿ ಸ್ಲಮ್ಗೂ ಹೋಗಿ ಸರ್ವೆ ಮಾಡಿ 6 ತಿಂಗಳಲ್ಲಿ ಏನು ಅದನ್ನ ಪೂರ್ಣಗೊಳಿಸೋದಕ್ಕೆ ಅವ್ರಿಗೆ ಬೇಕಾಗಿರುವಂತ ಹಣಕಾಸಿನ ಸೌಲಭ್ಯ ಮತ್ತು ಅವ್ರಿಗೆ ಬೇಕಾದಂತ ಮಾನವ ಸಂಪನ್ಮೂಲವನ್ನು ನಾವು ನೀಡಿದ್ದೀವಿ. ಇದನ್ನ ಕ್ಲೋಸ್ಲಿ ನಾನೇ ಖುದ್ದಾಗಿ ಮಾನಿಟರ್ ಮಾಡಿ ಇನ್ನೊಂದು 6 ತಿಂಗಳಲ್ಲಿ ಎಲ್ಲಿ ನಮಗೆ ಹಕ್ಕುಪತ್ರ ನೀಡೋದಕ್ಕೆ ನಮ್ಮ ಹಕ್ಕು ಸೌಮ್ಯತೆ ನಮಗಿದೆ, ಅದು ಗೌರ್ಮೆಂಟ್ ಲ್ಯಾಂಡ್ ಇರ್ಬೋದು ಅಥವಾ ಸ್ಥಳೀಯ ಸಂಸ್ಥೆಗಳ ಜಮೀನು ಇರ್ಬೋದು, ಅಂಥದ್ರಲ್ಲಿ ನಾವು ಮಾಡ್ತೀವಿ. ಉಳಿದಂತೆ ಪ್ರೈವೇಟ್ ಸ್ಲಮ್ಸ್ ವಿಷಯ ಬಂದಾಗ ಅದನ್ನ ಕಾಯ್ದೆ ಅನುಸಾರ ಅದನ್ನ ಅಕ್ವೈರ್ ಮಾಡಿ ಅವರಿಗೆ ಕಂಪೆನ್ಸೇಷನ್ ನೀಡಿ ನಾವು ಮತ್ತೆ ಅದಕ್ಕೆ ಹಕ್ಕುಪತ್ರ ನೀಡಬೇಕಾದಂಥ ಪರಿಸ್ಥಿತಿ ಇದೆ. ಸೊ ಇದಕ್ಕಾಗಿ ನಾವು ಸರ್ಕಾರಕ್ಕೆ ಈಗಾಗಲೇ ಹಿಂದೆ ಕೂಡ ಈ ಲ್ಯಾಂಡ್ ಅಕ್ವಿಷನ್ ಮಾಡೋಕ್ಕೆ ಪ್ರೈವೇಟ್ ಸ್ಲಮ್ಸ್ ಅಲ್ಲಿ ಏನು ವಾಸ ಮಾಡ್ತಾ ಇದ್ದಾರೆ ಅವರಿಗೆ ಹಕ್ಕುಪತ್ರ ನೀಡೋದಕ್ಕೆ ಆ ಜಮೀನನ್ನ ಭೂಸ್ವಾಧೀನ ಮಾಡಲು ಈಗಾಗಲೇ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿದ್ವಿ. ಮತ್ತೊಂದು ಬಾರಿ ಅವರು ಟೋಟಲ್ ಎಷ್ಟು ಅಮೌಂಟ್ ಆಗ್ತದೆ ಅಂತ ನಮ್ಮನ್ನ ಅದನ್ನ ಕೇಳಿದ್ರು FD ಇಂದ. ಸೊ ಅದಕ್ಕೆ ಈಗಾಗಲೇ ಏನು ಈ ಪ್ರೈವೇಟ್ ಸ್ಲಮ್ಸ್ ಇದೆ, ಅದಕ್ಕೆ ಬೇಕಾಗುವಂತ ಹಣಕಾಸು ಎಷ್ಟು ಈ ಪ್ರೈವೇಟ್ ಸ್ಲಮ್ಸ್ನ ಅಕ್ವೈರ್ ಮಾಡಿ ಅವರಿಗೆ ಕಂಪೆನ್ಸೇಷನ್ ನೀಡಿ ಮೂಲ ಓನರ್ಗೆ ಇವನ್ನು ಕೊಡೋದಕ್ಕೆ ಎಷ್ಟು ಹಣಕಾಸಿನ ಅವಶ್ಯಕತೆ ಇದೆ ಅಂತ ಅದನ್ನ ನಾವು ಎಸ್ಟಿಮೇಟ್ ಮಾಡಿಸ್ತಾ ಇದ್ದೀವಿ. ಸೊ ಕೂಡಲೇ ಅದನ್ನ ನಾವು ಎಲ್ಲ ಇದರಿಂದ ಜಿಲ್ಲೆಗಳಿಂದ ಪಡೆದು ಈ ಸರ್ಕಾರಕ್ಕೆ ಇದನ್ನ ಕಳಿಸ್ತೀವಿ. ಇದರಿಂದ ಈ ಹಣಕಾಸಿನ ವ್ಯವಸ್ಥೆಯನ್ನ ಪಡ್ಕೊಂಡು ಮುಂದಿನ ದಿನಗಳಲ್ಲಿ ಇದನ್ನ ಅಕ್ವೈರ್ ಮಾಡಿ ಕಂಪನ್ಸೇಷನ್. ಈಗ ಎಲ್ಲಾನು ಪ್ರೈವೇಟ್ ಸ್ಲಮ್ಸ್ನೆಲ್ಲ ಅಕ್ವಿಜಿಷನ್ ಪ್ರೊಸೀಡಿಂಗ್ಸ್ ಇನಿಷಿಯೇಟ್ ಆಗಿಲ್ಲ. ಅದರಲ್ಲಿ ಕೇವಲ ಒಂದು 20 ಸ್ಲಮ್ಸ್ ಮಾತ್ರ ಅಕ್ವಿಜಿಷನ್ ಪ್ರೊಸೀಡಿಂಗ್ಸ್ ಇನಿಷಿಯೇಟ್ ಆಗಿದೆ. ಸೊ ಇದನ್ನ ಮಾನ್ಯ ಅಧ್ಯಕ್ಷರು ಕೂಡ ಈ ಬರುವ ವಿಧಾನಮಂಡಲದ ಅಧಿವೇಶನದಲ್ಲಿ ಈ ವಿಷಯದ ಬಗ್ಗೆ ನಾವು ಪ್ರಶ್ನೆಯನ್ನ ನಾವು ಕೇಳ್ತೀವಿ ಅಂತ ಮಾನ್ಯ ಅಧ್ಯಕ್ಷರು ತಿಳಿಸಿದ್ದಾರೆ.
ಸ್ಲಂ ಜನರಿಗೆ ಹಕ್ಕುಪತ್ರ ಕೊಡಬೇಕು, ಸಂವಿಧಾನಬದ್ಧ ನಾಗರಿಕ ಸವಲತ್ತುಗಳನ್ನ ಒದಗಿಸ್ಕೊಡ್ಬೇಕು.
ಹಿಂದೆ ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಕಳೆದ 75 ವರ್ಷಗಳಾದರೂ ಕೂಡ, ಸ್ವಾತಂತ್ರ್ಯ ಬಂದು 75 ವರ್ಷಗಳಾದರೂ ಕೂಡ ಇವತ್ತು ನಮಗೆ ಆಳುವ ವರ್ಗದವರು ಇವತ್ತು ಕೂಡ ನಮ್ಮನ್ನು ಕೇವಲ ಓಟ್ಗಾಗಿ ಬಳಸ್ಕೊಂತಾರೆ ಹೊರತು ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡಲಿಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಯೋಚನೆ ಮಾಡಲಿಲ್ಲ. ಆ ಕಾರಣಕ್ಕೋಸ್ಕರ ಹಿಂದೆ ಏನು ಆಡಳಿತ ಇತ್ತು BJP ಸರ್ಕಾರ, ಅವರು ಜನವಿರೋಧಿ ಸರ್ಕಾರ ಆಗಿತ್ತು, ಕೋಮುವಾದಿ ಸರ್ಕಾರ ಆಗಿತ್ತು ಅಂತ ಹೇಳಿ ನಾವೆಲ್ಲರೂ ಕೂಡ ಮೇ 13, 2023ರಂದು ನಾವೆಲ್ಲರೂ ಕೂಡ ಹೊಸ ಸರ್ಕಾರ ರಚನೆ ಮಾಡಬೇಕು, ಹೊಸ ಸರ್ಕಾರ ಬಂದರೆ ನಮಗೆ ಒಳ್ಳೇದಾಗ್ತದೆ.
ಹಿಂದೆ ಕೊಡ್ತೀನಿ ಮಾಡಿ.
ಈ ಯಾರು ನಿಕೃಷ್ಟ ಸಮುದಾಯಗಳಿದ್ದಾವೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗ, ಇತರೆ ಅಲ್ಪಸಂಖ್ಯಾತರು, ಇತರೆ ಶೋಷಿತ ಸಮುದಾಯಗಳು ಇವತ್ತು ಚೇತರಿಸ್ಕೊತವೆ, ಆರ್ಥಿಕವಾಗಿ ಮುನ್ನಡೀತವೆ ಅನ್ನುವಂಥ ಒಂದು ಅಭಿಪ್ರಾಯ ಇತ್ತು. ಈ ಅಭಿಪ್ರಾಯವನ್ನು ಇನ್ನೂ ಕೂಡ ಕಳೆದ 1.5 ವರ್ಷ ಆಯಿತು ಸರ್ಕಾರ ಬಂದು, ಇದುವರೆಗೂ ಕೂಡ ಬಡವರ ಪರವಾಗಿ ಸರ್ಕಾರ ಯೋಚನೆ ಮಾಡಲಿಲ್ಲ, ಸ್ಲಮ್ ಪರವಾಗಿ ಯೋಚನೆ ಮಾಡಲಿಲ್ಲ. ಇವತ್ತು ಏನು ನಮ್ಮ ಮೊದಲನೇ ಬೇಡಿಕೆ ಇತ್ತು, ಸ್ಲಮ್ ಜನರಿಗೆ ಏನು ವಾಸಕ್ಕೋಸ್ಕರ ಒಂದು ಯೋಗ್ಯವಾದಂಥ ಮನೆ ಬೇಕು, ಆ ಯೋಗ್ಯವಾದಂಥ ಮನೆಗೆ ಎಲ್ಲ ಮೂಲಭೂತ ಸೌಕರ್ಯಗಳಿರಬೇಕು, ಅದ್ರ ಜೊತೆಗೆ ಆ ಯಾರು ವಾಸ ಮಾಡ್ತಾರೆ ಆ ಯಜಮಾನರ ಹೆಸರಿನಲ್ಲಿ ಒಂದು ಹಕ್ಕುಪತ್ರ ಇರಬೇಕು ಅನ್ನುವಂಥದ್ದು ಒಂದು ವಿಚಾರ ಈ ಸರ್ಕಾರಕ್ಕೆ ಮನೆ ಮುಟ್ಟಲೇ ಇಲ್ಲ. ಆ ಕಾರಣಕ್ಕಾಗಿ ಇವತ್ತು ಎಲ್ಲ 30 ಸಂಘಟನೆಗಳ ಒಕ್ಕೂಟದೊಂದಿಗೆ ಇವತ್ತು ಭೀಮ ಸಂಘಟನೆಗಳ ಮಹಾ ಒಕ್ಕೂಟ ರಚನೆ ಮಾಡಿಕೊಂಡು ಇವತ್ತು ಈ ಅನಿರ್ದಿಷ್ಟವಾದಿ ಧರಣಿ ಮಾಡ್ತಾ ಇದ್ದೀವಿ. ಇವತ್ತು ಏನು ಸ್ಲಮ್ ಆಯುಕ್ತರು, ಕೊಳಚೆ ನಿರ್ಮೂಲನಾ ಮಂಡಳಿಯ ಆಯುಕ್ತರು ಇಲ್ಲಿ ಬಂದು ಮನವಿಯನ್ನು ಸ್ವೀಕಾರ ಮಾಡಿದ್ದಾರೆ. ಮನವಿ ಸ್ವೀಕಾರದ ಜೊತೆಗೆ ವಸತಿ ಸಚಿವರ ಜೊತೆಗೆ ನಾವು ಒಂದು ಸಭೆ ಕರಿತೀವಿ. ಸಭೆ ಕರೆದು ಚರ್ಚೆ ಮೂಲಕ ಎಲ್ಲ ಈ ಸಮಗ್ರವಾದಂಥ ತಮ್ಮ ಬೇಡಿಕೆಗಳನ್ನು ಅಥವಾ ಹಕ್ಕೊತ್ತಾಯಗಳನ್ನು ನಾವು ಚರ್ಚೆ ಮಾಡ್ತೀವಿ ಅಂತ ಏನು ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆಯನ್ನು ಕಾದು ನೋಡ್ತೀವಿ. ಆ ಭರವಸೆ ಯಾಕಂದರೆ ನಾವು 40 ವರ್ಷಗಳ ಸತತವಾದಂಥ ಹೋರಾಟದ ಮೂಲಕ ನಾವೆಲ್ಲ ಬಂದಿದ್ದೇವೆ. ಇವತ್ತು ಹೆಬ್ಬಾಳ ವೆಂಕಟೇಶ್ ನೇತೃತ್ವದಲ್ಲಿ ಇವತ್ತು ಮಹಾ ಸಂಘಟನೆ, ಮಹಾ ಒಕ್ಕೂಟ ರಚನೆ ಆಗಿದೆ. ಆ ರಚನೆಯ ಮೂಲಕ ಇವತ್ತು ಏನು ಸಮಗ್ರವಾಗಿ ಚರ್ಚೆ ಮಾಡ್ತೀವಿ ಅಂತ ಏನು ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆಯನ್ನು ಕಾದು ನೋಡ್ತೀವಿ. ಕಾದು ನೋಡಿ ನಂತರ ನಾವು ಯಾರ್ಯಾವ ಮುಖ್ಯಮಂತ್ರಿ ಮನೆಗೆ ಮುತ್ತಿಗೆ ಹಾಕ್ಬೇಕಾ ಅಥವಾ ವಸತಿ ಸಚಿವರ ಮನೆ ಮುತ್ತಿಗೆ ಹಾಕ್ಬೇಕಾ, ಮತ್ತು ಇತರೆ ಈಗ ಸಾಮಾಜಿಕ ಕಳಕಳಿ ಇಲ್ಲ ಅಂತ ಸಮಾಜ ಕಲ್ಯಾಣ ಇಲಾಖೆ ಸಚಿವರ ಮನೆ ಮುಂದೆ ನಮ್ಮ ಹೋರಾಟ ತೀವ್ರ ಸ್ವರೂಪ ಪಡೀಲಿಕ್ಕೆ ಹೋರಾಟ ರೂಪಿಸ್ಬೇಕಂತ ಹೇಳಿ ಎಲ್ಲ ಮುಖ್ಯಸ್ಥರೆಲ್ಲ ಸೇರಿ, ಎಲ್ಲ ನಾಯಕರೆಲ್ಲ ಸೇರಿ ನಿರ್ಧಾರ ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಈ ಸರ್ಕಾರಕ್ಕೆ ತಕ್ಕಪಾಠ ಕಲಿಸ್ತೇವೆ. ನಮಗೂ ಕೂಡ ಸಂವಿಧಾನಬದ್ಧ ಹಕ್ಕನ್ನು ಕೊಡಬೇಕು, ಕೊಡಲೇಬೇಕು. ಅದು ಅನಿವಾರ್ಯ ಸರ್ಕಾರದ ಕರ್ತವ್ಯ. ಯಾಕಂದರೆ 75 ವರ್ಷಗಳ ಸ್ವತಂತ್ರ ಸಂವಿಧಾನದ ನಾಳೆಗೆ ದಿನಾಂಕ 26-11-2024ಕ್ಕೆ 75 ವರ್ಷಗಳ ಸಂವಿಧಾನ ದಿನಾಚರಣೆ ಮಾಡ್ತಾ ಇರೋ ಸಂದರ್ಭದಲ್ಲಿ ನಮ್ಮ ಬೇಡಿಕೆ ಭಾಳ ಕನಿಷ್ಠವಾದದ್ದು. ಈ ಕನಿಷ್ಠ ಬೇಡಿಕೆಯನ್ನು ನೀವು ಸರ್ಕಾರ ಕೂಡಲೇ ಎಚ್ಚೆತ್ತು ಗಮನಹರಿಸಿ ನೀವು ಹಕ್ಕೊತ್ತಾಯದ ಕಡೆ ಗಮನ ಕೊಡಲಿಲ್ಲ ಅಂತ ಹೇಳಿದರೆ ನಾವು ಉಗ್ರವಾದಂಥ ಹೋರಾಟವನ್ನು ರೂಪಿಸಬೇಕಾದಂಥ ಈ ಮೂಲಕ ಮಹಾ ಒಕ್ಕೂಟ ಎಚ್ಚರಿಕೆ ನೀಡ್ತದೆ.